ದಾಂಡೇಲಿಯಲ್ಲಿ ನದಿಗೆ ಜಿಗಿದ ಮಹಿಳೆ, ನಾಳೆಗೆ ಮುಂದುವರಿದ ನದಿಗೆ ಹಾರಿದ ಮಹಿಳೆಯ ಶೋಧ ಕಾರ್ಯಾಚರಣೆ. ದಾಂಡೇಲಿ ನಗರದ ಕೊಳಗಿ ರಸ್ತೆಯ ಸೇತುವೆಯಿಂದ ಕಾಳಿ ನದಿಗೆ ಜಿಗಿದಿರುವ ಮಹಿಳೆಯ ಪತ್ತೆ ಕಾರ್ಯವನ್ನು ಇಂದು ಗುರುವಾರ ಸಂಜೆ ಆರೂವರೆ ಗಂಟೆಯವರೆಗೂ ನಡೆಸಲಾಯಿತಾದರೂ ನದಿಯಲ್ಲಿ ನೀರಿನ ಹರಿವಿಕೆಯ ಪ್ರಮಾಣ ಹೆಚ್ಚಾಗಿರುವ ಹಿನ್ನೆಲೆಯಲ್ಲಿ ಯಾವುದೇ ಸುಳಿವು ಲಭ್ಯವಾಗಿಲ್ಲ. ವೈಲ್ಡರ್ನೆಸ್ಟ್ ಹಾಗೂ ಫ್ಲೈ ಕ್ಯಾಚರ್ನವರ ರ್ಯಾಫ್ಟ್ ಮತ್ತು ನುರಿತ ಸಿಬ್ಬಂದಿಗಳ ತಂಡದ ಜೊತೆಗೆ ಪೊಲೀಸ್ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಮಹಿಳೆಯ ಪತ್ತೆಗೆ ತೀವ್ರ ಶೋಧವನ್ನು ನಡೆಸಿದ್ದರು. ರಾತ್ರಿಯ ಸಮಯದಲ್ಲಿ ಶೋಧ ಕಾರ್ಯ ನಡೆಸಲು ಕಷ್ಟ ಸಾಧ್ಯವಾಗಿರುವುದರಿಂದ ಶೋಧ ಕಾರ್ಯವನ್ನು ನಾಳೆಗೆ ಮುಂದುವರಿಸಲಾಗಿದೆ. ಇವತ್ತು ನದಿಯಲ್ಲಿ ನೀರಿನ ಹರಿವಿಕೆಯ ಪ್ರಮಾಣ ಹೆಚ್ಚಾಗಿರುವ ಹಿನ್ನೆಲೆಯಲ್ಲಿ ನೀರಿಗೆ ಹಾರಿರುವ ಮಹಿಳೆ ನದಿಯಲ್ಲಿ ಬಹುದೂರದವರೆಗೆ ಕೊಚ್ಚಿಕೊಂಡು ಹೋಗುವ ಸಾಧ್ಯತೆಯೂ ಇದೆ. ಇಲ್ಲವೇ ಮೊಸಳೆಗಳು ಹಿಡಿದಿಟ್ಟುಕೊಳ್ಳುವ ಸಾಧ್ಯತೆಯನ್ನು ಕೂಡ ಅಲ್ಲಗಳೆಯುವಂತಿಲ್ಲ. ಸ್ಥಳದಲ್ಲಿ ಪೊಲೀಸ್ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಇವತ್ತಿನ ಶೋಧ ಕಾರ್ಯದ ಮುಕ್ತಾಯದ ಹಂತದವರೆಗೂ ಸ್ಥಳದಲ್ಲಿದ್ದು ಅಗತ್ಯ ಸಲಹೆ ಸೂಚನೆಗಳನ್ನು ನೀಡಿದರು.
ಅಲ್ಲಿ ಬರ್ತಲ್ಲ. ಸರ್.
ಬನ್ನಿ ಬನ್ನಿ.